ನಮ್ಮ PraDarshana YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೆಯದಾಗಿ ಸಮಸ್ತ ನಾಡಿನ ಜನರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾಡಿನೆಲ್ಲೆಡೆ ಜನರು ಹಲವು ದಿನಗಳ ಕಾಲ ವಿಜೃಂಭಣೆಯಿಂದ ಆಚರಿಸುವ ಹಬ್ಬ ಗೌರಿ ಗಣೇಶ ಹಬ್ಬ. ಸಾಮಾನ್ಯವಾಗಿ ಪ್ರತಿ ಮನೆ ಮನೆಯಲ್ಲಿಯೂ ಗಣೇಶನನ್ನ ಕೂರಿಸಿ ಹಲವು ಬಗೆಯ ಖಾದ್ಯಗಳನ್ನು ಮಾಡಿ ನೈವೇದ್ಯವನ್ನು ಮಾಡಿ ಗಣೇಶ ಹಬ್ಬವನ್ನು ಆಚರಿಸುತ್ತಾರೆ. ಅದರಲ್ಲೂ ಗಣೇಶನಿಗೆ ಪ್ರಿಯವಾದ ಮೋದಕವನ್ನು ಮಾಡಿ ನೈವೇದ್ಯ ಮಾಡ್ತಾರೆ. ಸಾಮಾನ್ಯವಾಗಿ ಇಪ್ಪತ್ತೊಂದು ಇಲ್ಲವೇ ನೂರ ಒಂದು ಮೋದಕವನ್ನು ನೈವೇದ್ಯ ಮಾಡ್ತಾರೆ. ಬನ್ನಿ ಸ್ನೇಹಿತರೆ, ಗಣೇಶನಿಗೆ ಮೋದಕನೇ ಅತ್ಯಂತ ಪ್ರಿಯವಾದದ್ದು ಯಾಕೆ? ಹಾಗೆ ಹಬ್ಬದಲ್ಲಿ ಗಣೇಶನಿಗೆ ಇಪ್ಪತ್ತೊಂದು ಮೋದಕವನ್ನೇ ಯಾಕೆ ನೈವೇದ್ಯ ಮಾಡ್ತಾರೆ? ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ದೇವಾನು ದೇವತೆಗಳು ಒಮ್ಮೆ ಕೈಲಾಸಕ್ಕೆ ಭೇಟಿಯಾದಾಗ ಒಂದು ಮೋದಕವನ್ನ ಪಾರ್ವತಿಗೆ ನೀಡಿರುತ್ತಾರೆ. ಆಗ ಪಾರ್ವತಿಗೆ ತನ್ನ ಮಕ್ಕಳಾದ ಗಣೇಶ ಮತ್ತು ಕಾರ್ತಿಕೇಯ ಇಬ್ಬರಲ್ಲಿ ಈ ಮೋದಕವನ್ನ ಯಾರಿಗೆ ನೀಡಬೇಕು ಎಂಬ ಗೊಂದಲ ಉಂಟಾಗುತ್ತೆ. ತನ್ನ ಇಬ್ಬರು ಮಕ್ಕಳನ್ನ ಕರೆಸಿ ಯಾರು ತ್ರಿಲೋಕವನ್ನ ಮೊದಲು ಸುತ್ತಿ ಬರುತ್ತಾರೋ ಅವರಿಗೆ ಈ ಮೋದಕವನ್ನ ನೀಡುವುದಾಗಿ ಹೇಳ್ತಾರೆ. ಆಗ ಕಾರ್ತಿಕೇಯನು ತನ್ನ ವಾಹನವಾದ ನವಿಲನ್ನ ಏರಿ ಹೊರಡ್ತಾರೆ. ಆದರೆ ಗಣೇಶನು ಮಾತ್ರ ತನ್ನ ತಂದೆ ತಾಯಿಯಾದ ಶಿವಪಾರ್ವತಿಯನ್ನೇ ಮೂರು ಸುತ್ತು ಹಾಕ್ತಾರೆ. ಇದನ್ನ ಗಮನಿಸಿದ ಪಾರ್ವತಿ ದೇವಿಯು ಪ್ರಶ್ನಿಸಿದಾಗ ಗಣೇಶನು ಮೂರು ಲೋಕಕ್ಕೆ ಅಧಿಪತಿಗಳಾದ ನಿಮ್ಮನ್ನು ಸುತ್ತು ಹಾಕಿದರೆ ಮೂರು ಲೋಕ ಸುತ್ತು ಹಾಕಿದಂತೆಯೇ ಎನ್ನುತ್ತಾರೆ. ಗಣಪನ ಈ ಬುದ್ಧಿವಂತಿಕೆಯನ್ನ ನೋಡಿ ಖುಷಿಗೊಂಡು ಪಾರ್ವತಿ ದೇವಿಯು ಮೋದಕವನ್ನ ಗಣೇಶನಿಗೆ ನೀಡುತ್ತಾರೆ. ಅಂದಿನಿಂದ ಗಣೇಶನಿಗೆ ಮೋದಕವು ತುಂಬಾ ಪ್ರಿಯವಾದದ್ದಾಗಿದೆ. ಒಂದು ರಾತ್ರಿ ಅತ್ರಿ ಮುನಿಗಳು ಮತ್ತು ಅವರ ಪತ್ನಿ ಅನುಸೂಯ ದೇವಿ ತಮ್ಮ ಮನೆಗೆ ಊಟಕ್ಕೆ ಬರುವಂತೆ ಶಿವ ಪಾರ್ವತಿಯನ್ನ ಕರೀತಾರೆ. ಆಗ ಗಣಪನು ಇನ್ನ ಚಿಕ್ಕ ಬಾಲಕನಾಗಿರುವುದರಿಂದ ಅವನನ್ನು ಕೂಡ ಕರೆದುಕೊಂಡು ಶಿವ ಪಾರ್ವತಿಯರು ಊಟಕ್ಕೆ ಅತ್ರಿ ಮುನಿಯ ಮನೆಗೆ ಬರುತ್ತಾರೆ. ಇತ್ತ ಅನುಸೂಯ ದೇವಿ ಬಗೆ ಬಗೆಯ ಅಡುಗೆಯನ್ನ ಸಿಹಿ ತಿಂಡಿಯನ್ನ ಮಾಡಿರುತ್ತಾರೆ. ಹಾಗೆಯೇ ಬಂದಂತ ಶಿವ ಪಾರ್ವತಿ ಗಣಪರಿಗೆ ಬಾಳೆ ಎಲೆಯಲ್ಲಿ ಊಟಕ್ಕೆ ಬಡಿಸುತ್ತಾರೆ. ಅನುಸೂಯ ಮಾಡಿದ ಅಡುಗೆ ಊಟ ಮಾಡಿದ ಶಿವ ಪಾರ್ವತಿಯರು ತೃಪ್ತಿಗೊಳ್ಳುತ್ತಾರೆ. ಅವರು ಊಟ ಮುಗಿಸುತ್ತಾರೆ. ಆದರೆ ಬಾಲಕ ಗಣಪನಿಗೆ ಮಾತ್ರ ಹೊಟ್ಟೆ ತುಂಬುವುದಿಲ್ಲ. ನನಗೆ ಇನ್ನೂ ಹಸಿವು ಹೋಗಿಲ್ಲ ಎಂದು ಮುದ್ದಾಗಿ ಹೇಳುತ್ತಾನೆ. ಆಗ ಅನುಸೂಯ ದೇವಿ ನಿನಗೇನು ಬೇಕು ಎಂದು ಕೇಳಿದಾಗ ಆಗ ಗಣೇಶನು ನನಗೆ ಸಿಹಿ ತಿಂಡಿ ಬೇಕು ಎಂದು ಉತ್ತರಿಸುತ್ತಾನೆ. ಆಗ ಅನುಸೂಯ ಮಾತೆ ಲಘು ಬಗೆಯಿಂದ ಮೋದಕವನ್ನ ತಯಾರಿಸಿಕೊಡ್ತಾರೆ. ಗಣಪ ಅದನ್ನ ತಿನ್ನುತ್ತಾ ಇಪ್ಪತ್ತೊಂದು ಮೋದಕವನ್ನ ತಿಂದ ನಂತರ ಗಣಪನಿಗೆ ತೃಪ್ತಿಯಾಗಿ ನನ್ನ ಹೊಟ್ಟೆ ತುಂಬಿತು ಎನ್ನುತ್ತಾರೆ.
ಇದನ್ನು ನೋಡಿದ ಮೇಲೆ ಪಾರ್ವತಿ ದೇವಿ ಪ್ರತಿ ಸಲ ತನ್ನ ಪುತ್ರ ಗಣಪನಿಗೆ ಹಸಿವಾದಾಗೆಲ್ಲ ಇಪ್ಪತ್ತೊಂದು ಮೋದಕಗಳನ್ನು ಮಾಡಿಕೊಡಲು ಪ್ರಾರಂಭಿಸುತ್ತಾರೆ. ಆಗಿನಿಂದಲೂ ಇದೇ ಸಂಪ್ರದಾಯ ಮುಂದುವರಿದಿದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಅದ ಈ ಕಾರಣದಿಂದಲೇ ಗಣಪತಿಗೆ ಇಪ್ಪತ್ತೊಂದು ಮೋದಕಗಳನ್ನು ಇಡುತ್ತಾರೆ. ಹೀಗೆ ಇಪ್ಪತ್ತೊಂದು ಮೋದಕಗಳನ್ನು ಇಟ್ಟರೆ ಗಣಪತಿ ಸಂತೃಪ್ತನಾಗುತ್ತಾನೆ ಎಂದು ನಂಬಲಾಗುತ್ತದೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇನೆ. ಧನ್ಯವಾದಗಳು. ಹೀಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.